ನಮಸ್ಕಾರ. ಇವತ್ತು ನಾವು ತಿರುವಣ್ಣಾಮಲೈ ಮತ್ತೆ ಅಲ್ಲಿನ ಗಿರಿವಲಂ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಒಂದು ಯೂಟ್ಯೂಬ್ ವಿಡಿಯೋ ನೋಡ್ದೆ, ಅದ್ರಲ್ಲಿ ತೋರ್ಸಿದ ಹಾಗೆ ನಾವು ಮನೆಯಿಂದ ಪಕ್ಕದ ಗಲ್ಲಿಗೆ ಹೋಗೋಕ್ಕೂ ಯೋಚನೆ ಮಾಡ್ತೀವಲ್ವಾ?
ಹ್ಮ್ ಹೌದು.
ಆದ್ರೆ ಅಲ್ಲಿ ದೇಶ ವಿದೇಶದಿಂದ ಜನ ಬಂದು ಲಕ್ಷಾಂತರ ಜನ ಹದಿನಾಲ್ಕು ಕಿಲೋಮೀಟರ್ ಬೆಟ್ಟವನ್ನ ಅದು ಬರೀ ಕಾಲಲ್ಲಿ ಸುತ್ತಾರೆ ಅಂದ್ರೆ ಏನಿದ್ರ ಹಿಂದಿನ ಗುಟ್ಟು? ಇದು ಬರೀ ನಂಬಿಕೆನಾ ಅಥವಾ ಬೇರೆನಾದ್ರೂ ಇದ್ಯಾ?
ಹೌದು, ಆ ವಿಡಿಯೋನಲ್ಲೂ ಅದನ್ನೇ ಹೈಲೈಟ್ ಮಾಡಿದ್ರು. ತಿರುವಣ್ಣಾಮಲೈನ ವಿಶೇಷತೆನೇ ಅದು. ನೋಡಿ, ಅಲ್ಲಿ ದೇವಸ್ಥಾನ ಇದೆ ಸರಿ, ಆದರೆ ಅದಕ್ಕಿಂತ ಹೆಚ್ಚಾಗಿ ಆ ಇಡೀ ಅರುಣಾಚಲ ಬೆಟ್ಟ ಇದೆಯಲ್ಲ, ಅದನ್ನೇ ದೈವ ಸ್ವರೂಪ ಅಂತ ನಂಬೋದು.
ಓ ಹಾಗಾ, ಅಂದ್ರೆ ಬೆಟ್ಟವೇ ದೇವರು ಅಂತಾನಾ?
ಅದೇ ಅದೇ ಮುಖ್ಯ ನಂಬಿಕೆ. ಆ ನಂಬಿಕೆನೇ ಗಿರಿವಲಂ ಸೇರಿದಂತೆ ಅಲ್ಲಿನ ಎಲ್ಲ ಆಚರಣೆಗಳ ಬೇರು.
ಆ ವಿಡಿಯೋದಲ್ಲಿ ಒಂದು ಕಥೆ ಹೇಳಿದ್ರು, ಪುರಾಣದ್ದು. ಭೂಮಿ ಕತ್ತಲಲ್ಲಿದ್ದಾಗ ಪಾರ್ವತಿ ದೇವಿ ಈ ಬೆಟ್ಟದ ಸುತ್ತ ಹದ್ನಾಲ್ಕು ಕಿಲೋಮೀಟರ್ ನಡೆದು ಶಿವನನ್ನ ಪ್ರಾರ್ಥಿಸಿದ್ರಂತೆ.
ಹೌದು, ಅದಕ್ಕೆ ಶಿವ ಮೆಚ್ಚಿ ಆದಿ ಅಂತ್ಯ ಇಲ್ಲದ ಒಂದು ಅಗ್ನಿರೂಪದ ಜ್ಯೋತಿರ್ಲಿಂಗವಾಗಿ, ಅಂದ್ರೆ ಅರುಣಾಚಲೇಶ್ವರನಾಗಿ ಈ ಬೆಟ್ಟದ ರೂಪದಲ್ಲೇ ನೆಲೆಸಿದ ಅಂತ ಪುರಾಣ ಹೇಳುತ್ತೆ.
ಆಹಾ, ಅಂದ್ರೆ ಪಾರ್ವತಿ ನಡೆದ ದಾರಿಯೇ ಇವತ್ತಿನ ಗಿರಿವಲಂ ದಾರಿಯಾಯ್ತಾ?
ಹೌದು, ಹಾಗಂತಾನೇ ಜನರ ನಂಬಿಕೆ. ಅದಕ್ಕೆ ಅಲ್ಲಿ ಗರ್ಭಗುಡಿ ದರ್ಶನ ಎಷ್ಟು ಮುಖ್ಯವೋ ಅಷ್ಟೇ ಅಥವಾ ಅದಕ್ಕಿಂತ ಹೆಚ್ಚಾಗಿಯೇ ಬೆಟ್ಟಕ್ಕೆ ಪ್ರದಕ್ಷಿಣೆ ಹಾಕೋದನ್ನ ಶ್ರೇಷ್ಠ ಅಂತಾರೆ. ಇದು ಬರೀ ನಂಬಿಕೆ ಅಷ್ಟೇ ಅಲ್ಲ, ಒಂಥರ ಭೂಮಿ ಜೊತೆಗಿನ ನೇರ ಸಂಪರ್ಕ ಇದ್ದಂಗೆ.
ನೀವು ಭೂಮಿ ಸಂಪರ್ಕ ಅಂದಾಗ ನೆನ್ಪಾಯ್ತು. ಆ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇತ್ತು, ಈ ಅರುಣಾಚಲ ಬೆಟ್ಟದ ವಯಸ್ಸು. ಇದು ಭೂಮಿಯಲ್ಲೇ ಅತಿ ಹಳೆಯ ಬೆಟ್ಟಗಳಲ್ಲಿ ಒಂದಂತೆ, ನಿಜವಾ?
ಹೌದು, ನಿಜ. ಭೂವೈಜ್ಞಾನಿಕವಾಗಿ ಇದು ತುಂಬಾ ಹಳೆ ರಚನೆ. ಹಿಮಾಲಯ ಪರ್ವತ ಶ್ರೇಣಿ ಇದೆಯಲ್ಲ, ಅದಕ್ಕಿಂತಲೂ ಹಳೆದು ಅಂತಾರೆ. ಸುಮಾರು ಒಂದು ಟೂ ಪಾಯಿಂಟ್ ಸಿಕ್ಸ್ ಬಿಲಿಯನ್ ವರ್ಷಗಳ ಹಿಂದೆ, ಅಂದ್ರೆ ಭೂಮಿಯ ಹೊರಪದರ ಅಕ್ರಸ್ಟ್ ಇನ್ನೂ ಗಟ್ಟಿಯಾಗ್ತಿದ್ದ ಕಾಲದದು.
ಅಬ್ಬಾ, ಟೂ ಪಾಯಿಂಟ್ ಸಿಕ್ಸ್ ಬಿಲಿಯನ್ ವರ್ಷ ಅಂದ್ರೆ ನಂಬೋಕೆ ಕಷ್ಟ.
ನಿಜಕ್ಕೂ ವಿಸ್ಮಯಕಾರಿ ಅದು. ಅಷ್ಟೇ ಅಲ್ಲ, ಈ ಪ್ರಾಚೀನತೆಗೆ ಪುರಾತತ್ವ ಸಾಕ್ಷಿಗಳು ಸಿಕ್ಕಿವೆ. ನೀವು ಹೇಳಿದ ಹಾಗೆ ಆ ವಿಡಿಯೋದಲ್ಲಿ ತೋರಿಸಿದ್ರು ಮತ್ತೆ ಸರ್ಕಾರದ ವೆಬ್ಸೈಟ್ನಲ್ಲೂ ಇದೆ. ಇಲ್ಲಿ ಸುಮಾರು ಹತ್ತು ಸಾವಿರದಿಂದ ಮೂವತ್ತು ಸಾವಿರ ವರ್ಷಗಳಷ್ಟು ಹಳೆಯ, ಅಂದ್ರೆ ಹಳೇ ಶಿಲಾಯುಗದ ಕಲ್ಲಿನ ಆಯುಧಗಳು ಸಿಕ್ಕಿವೆ.
ಓ, ಅಂದ್ರೆ ಮಾನವನ ವಾಸ ಕೂಡ ಅಷ್ಟು ಹಳೆದು ಅಲ್ಲಿ.
ಹೌದು, ಅಂದ್ರೆ ಸಾವಿರಾರು ವರ್ಷಗಳಿಂದ ಆ ಪ್ರದೇಶದಲ್ಲಿ ಮನುಷ್ಯರು ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ.
ಅಂದ್ರೆ ನೋಡಿ, ಒಂದ್ ಕಡೆ ಭೂಮಿಯ ಆರಂಭದಷ್ಟು ಹಳೆಯ ಬೆಟ್ಟ, ಇನ್ನೊಂದ್ ಕಡೆ ಅಷ್ಟು ಪ್ರಾಚೀನ ಮಾನವನ ಕುರುಹುಗಳು, ಮಗದೊಂದ್ ಕಡೆ ಪುರಾಣದ ಕಥೆ, ಎಲ್ಲವೂ ಒಂದೇ ಕಡೆ ಸೇರ್ದಂಗಾಯ್ತಲ್ವಾ?
ಖಂಡಿತ, ಎಲ್ಲವೂ ಇದೆ. ಇದರ ಜೊತೆಗೆ ಐತಿಹಾಸಿಕ ದಾಖಲೆಗಳು ಕೂಡ ಇವೆ. ಸುಮಾರು ಹದಿಮೂರು ನೂರು ವರ್ಷಗಳ ಹಿಂದಿನ ತೇವಾರಂ ಅಂತ ಶೈವ ಸ್ತೋತ್ರಗಳಿದಾವಲ್ಲ, ಅದರಲ್ಲಿ ಈ ದೇವಸ್ಥಾನದ ಬಗ್ಗೆ ಉಲ್ಲೇಖ ಇದೆ.
ಹೌದಾ?
ಅಷ್ಟು ಹಳೆಯ ದಾಖಲೆ ಇದೆಯಾ?
ಹೌದು, ಅಂದ್ರೆ ಆ ಸ್ಥಳದ ಧಾರ್ಮಿಕ ಮಹತ್ವ ಎಷ್ಟು ಹಳೆಯದು ಅಂತ ಗೊತ್ತಾಗುತ್ತೆ. ಮತ್ತೆ ಕನಿಷ್ಠ ಒಂದು ಸಾವಿರ ವರ್ಷಗಳಿಂದಂತೂ ಕಾರ್ತಿಗೈ ದೀಪಂ ಹಬ್ಬವನ್ನ ನಿರಂತರವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋದಕ್ಕೆ ಆಧಾರಗಳಿವೆ.
ಸಾವಿರ ವರ್ಷದಿಂದ ನಿರಂತರವಾಗಿ.
ಹ್ಮ್. ಇನ್ನು ಚೋಳರ ಕಾಲದಲ್ಲಿ ರಾಜರಾಜ ಚೋಳ, ಐ ಆದಿತ್ಯ, ಆಮೇಲೆ ಪಾಂಡ್ಯರು, ಹೊಯ್ಸಳರು, ವಿಜಯನಗರದ ಕೃಷ್ಣದೇವರಾಯರು, ಹೀಗೆ ದೊಡ್ಡ ದೊಡ್ಡ ರಾಜಮನೆತನಗಳು ಶತಮಾನಗಳ ಕಾಲ ಈ ದೇವಸ್ಥಾನದ ಅಭಿವೃದ್ಧಿಗೆ, ಗೋಪುರ ಕಟ್ಟಿಸೋದಕ್ಕೆಲ್ಲ ಅಪಾರ ಕೊಡುಗೆ ಕೊಟ್ಟಿದ್ದಾರೆ. ಇದು ಬರೀ ಕಥೆಯಲ್ಲ, ಕಣ್ಣಿಗೆ ಕಾಣೋ ಇತಿಹಾಸ.
ಹ್ಮ್ ಆ ಗಿರಿವಲಂ ದಾರಿಯಲ್ಲಿ ಹದಿನಾಲ್ಕು ಕಿಲೋಮೀಟರ್ನಲ್ಲಿ ಎಂಟು ದಿಕ್ಕಿಗೂ ಒಂದೊಂದು ಲಿಂಗಗಳ ದೇವಾಲಯಗಳಿವೆ ಅಂತಾರಲ್ಲ, ಅಷ್ಟಲಿಂಗಗಳು ಅಂತ.
ಹೌದು, ಎಂಟು ದಿಕ್ಕುಗಳಿಗೆ ಅಷ್ಟ ದಿಕ್ಕುಪಾಲಕರ ಪ್ರತೀಕವಾಗಿ ಎಂಟು ಲಿಂಗಗಳಿವೆ. ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗ, ನಿರುತಿ, ವರುಣ, ವಾಯು, ಕುಬೇರ ಮತ್ತು ಈಶಾನ್ಯಲಿಂಗ ಅಂತ. ಇದು ಸುಮ್ಮನೆ ನಡೆಯೋದಲ್ಲ, ಇದೊಂದು ವ್ಯವಸ್ಥಿತವಾದ ತೀರ್ಥಯಾತ್ರೆ ಇದ್ದ ಹಾಗೆ.
ಹಾಗಾಗಿ ಈ ಗಿರಿವಲಂ ಅನ್ನೋದಕ್ಕೆ ಬಹಳಷ್ಟು ಮುಖಗಳಿವೆ ಅನ್ನಿಸುತ್ತೆ.
ಖಂಡಿತ. ಮೊದಲನೇದಾಗಿ ಆಳವಾದ ಒಂದು ಆಧ್ಯಾತ್ಮಿಕ ನಂಬಿಕೆ. ತಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ ಲಕ್ಷಾಂತರ ಜನ ಶ್ರದ್ಧೆಯಿಂದ ನಡೀತಾರೆ. ಎರಡನೇದು ದೈಹಿಕ ಶ್ರಮ. ಹದಿನಾಲ್ಕು ಕಿಲೋಮೀಟರ್ ಬರಿಗಾಲಲ್ಲಿ ನಡೆಯೋದಂದ್ರೆ ಅದೊಂದು ತಪಸ್ಸು ಇದ್ದ ಹಾಗೆ.
ಹ್ಮ್ ನಿಜ.
ಮೂರನೇದು, ನೀವು ಹೇಳಿದ ಹಾಗೆ, ಆ ವಿಡಿಯೋದಲ್ಲಿ ತೋರಿಸಿದ ಹಾಗೆ, ಸಾವಿರಾರು ವರ್ಷಗಳ ಒಂದು ಇತಿಹಾಸ, ಒಂದು ಸಂಸ್ಕೃತಿಯ ನಿರಂತರತೆಯ ಭಾಗ ನಾನೂ ಆಗ್ತಾ ಇದ್ದೀನಿ ಅನ್ನೋ ಒಂದು ಅನುಭವ.